ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಶಂಕರಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ಸದ್ಗುರು ಭಕ್ತರು, ಭಗವದ್ಭಕ್ತರು, ತತ್ವಜಿಜ್ಞಾಸು ಸಾಧಕರು, ಮುಮುಕ್ಷುಗಳು, ವೇದಾಂತ ಪ್ರಿಯರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಪ್ರೇಮಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಗವತ್ಪಾದ ಶಂಕರಾಚಾರ್ಯರವರು ವೇದಾಂತ ಪ್ರಸ್ಥಾನತ್ರಯ ಗ್ರಂಥಗಳಿಗೆ ಅದ್ಭುತವಾದ ಭಾಷ್ಯಗಳನ್ನು ಬರೆದಿದ್ದಾರೆ. ಆ ಭಾಷ್ಯ ಗ್ರಂಥಗಳನ್ನು ಜೀವಮಾನ ಪರ್ಯಂತವಾಗಿ ಅಧ್ಯಯನ ಮಾಡುತ್ತಿದ್ದರೂ ಅದರಿಂದ ಬ್ರಹ್ಮಾನಂದ. ಹೇಗೆ ಅಮೃತ ಸಾಗರದಲ್ಲಿ ಅಮೃತದ ಯಾವುದೇ ಒಂದು ಬಿಂದನ್ನು ಆಸ್ವಾದನ ಮಾಡಿದರೂ ಅಮೃತವಾಗಿರುತ್ತದೆಯೋ ಅದೇ ರೀತಿಯಲ್ಲಿ ಶಾಂಕರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳಲ್ಲಿರುವ ಸಾವಿರಾರು ವಾಕ್ಯಗಳಲ್ಲಿ ಯಾವುದೇ ಒಂದು ವಾಕ್ಯವನ್ನು ನಾವು ಆಸ್ವಾದನೆ ಮಾಡಿದರೂ ತತ್ವ ಜಿಜ್ಞಾಸುಗಳಿಗೆ ದಿವ್ಯಂ ದದಾಮಿ ತೇ ಚಕ್ಷುಹು ಎನ್ನುವಂತೆ ಭಗವತ್ಪಾದ ಶಂಕರಾಚಾರ್ಯರವರು ದಿವ್ಯವಾದಂಥ ಜ್ಞಾನ ಚಕ್ಷುಸ್ಸನ್ನು ಅನುಗ್ರಹ ಮಾಡುತ್ತಾರೆ. ಇಂದು ನಾನು ತೈತ್ತಿರೀಯ ಭಾಷ್ಯದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ವಿಚಾರವನ್ನು ತಿಳಿಸ್ತೇನೆ. ತೈತ್ತಿರೀಯ ಭಾಷ್ಯ ಶಿಕ್ಷಾವಲ್ಲಿ ಕಟ್ಟ ಕಡೆಯಲ್ಲಿ ದೊಡ್ಡ ಚರ್ಚೆಯನ್ನು ಮಾಡಿದ್ದಾರೆ. ಅಲ್ಲೊಂದು ಮಾತು ಬರೀತಾರೆ ಶಂಕರಾಚಾರ್ಯರು, ಸರ್ವೇಷಾಂಚ ಅಧಿಕಾರ ಬ್ರಹ್ಮವಿದ್ಯಾಯಾಂ ಪರಂಚ ಶ್ರೇಯಃ ಕೇವಲಾಯಾಃ ಏವ ಬ್ರಹ್ಮವಿದ್ಯಾಯಾಃ. ಎರಡು ಮಾತುಗಳು ಮತ್ತೊಮ್ಮೆ ಹೇಳ್ತೇನೆ. ಸರ್ವೇಷಾಂಚ ಅಧಿಕಾರ ಬ್ರಹ್ಮವಿದ್ಯಾಯಾಂ ಒಂದು ವಾಕ್ಯ. ಎರಡನೆಯ ವಾಕ್ಯ ಪರಂಚ ಶ್ರೇಯ ಕೇವಲಾಯಾಃ ಏವ ಆತ್ಮವಿದ್ಯಾಯಾಃ. ಎರಡು ವಾಕ್ಯ ಸಾಕು. ಮೊದಲನೇ ವಾಕ್ಯದಲ್ಲಿ ಬ್ರಹ್ಮವಿದ್ಯಾಯಾಂ ಸರ್ವೇಷಾಂ ಮಾನವಾನಾಮಧಿಕಾರ ಯಾರಿಗೆ ಹೇಳ್ತಾರೆ? ಸರ್ವೇಷಾಂ ಮನುಷ್ಯಾಣಾಂ, ಸರ್ವೇಷಾಂ ಮಾನವಾನಾಂ, ಸರ್ವೇಷಾಂ ನರಾಣಾಮಧಿಕಾರ ಬ್ರಹ್ಮವಿದ್ಯಾಯಾಂ. ಬ್ರಹ್ಮವಿದ್ಯೆಯಲ್ಲಿ ಎಲ್ಲ ಮಾನವರಿಗೂ ಸಂಪೂರ್ಣವಾದಂಥ ಅಧಿಕಾರವುಂಟು. ಎಲಿಜಿಬಿಲಿಟಿ, ಕಾಂಪಿಟೆನ್ಸ್ ಅಂತ ಹೇಳ್ತೀವಲ್ವೇ, every one is competent in Brahmavidya. ಈ ಭೂಮಂಡಲದಲ್ಲಿರುವ ಹಿಂದೂಗಳು, ಕ್ರಿಶ್ಚಿಯನ್ನರು, ಮಹಮಡನ್ಸು, ಜೈನರು, ಬೌದ್ಧರು, ಪಾರ್ಸಿ ಜನ ಎನ್ನುವ ಯಾವ ಯಾವ ಭೇದವಿಲ್ಲದೆ ಸರ್ವೇಷಾಂ ಎಲ್ಲರಿಗೂ ಕೂಡ ಬ್ರಹ್ಮವಿದ್ಯಾಯ ಬ್ರಹ್ಮವಿದ್ಯೆಯಲ್ಲಿ ಸಂಪೂರ್ಣವಾದ ಅಧಿಕಾರ ಉಂಟು. ಇದನ್ನು ಯಾರೂ ಹೇಳಲಿಲ್ಲ. ಬ್ರಾಹ್ಮಣನಾಗಿರಬೇಕು, ಕ್ಷತ್ರಿಯನಾಗಿರಬೇಕು, ಸನ್ಯಾಸಿಯಾಗಿರಬೇಕು ಅನ್ನುವಂಥ ಯಾವ ನಿಯಮವೂ ಇಲ್ಲ. ಒಂದೇ ನಿಯಮವೇನಪ್ಪ ಅಂದರೆ ಅವನ ನಿಜವಾದ ಮುಮುಕ್ಷುವಾಗಿರಬೇಕು, ಅಂತಃಕರಣ ಶುದ್ಧವಾಗಿರಬೇಕು.
ಅಂತಃಕರಣದಲ್ಲಿ ರಾಗ, ದ್ವೇಷ, ಕಾಮ, ಕ್ರೋಧ, ಲೋಭ, ಮೋಹ ಯಾವ ದೋಷಗಳು ಇರಬಾರದು. ನಿಜವಾದ ವೈರಾಗ್ಯ ಭಾಗ್ಯ ಸಂಪನ್ನನಾಗಿ ನನಗೆ ಮೋಕ್ಷವೇ ಬೇಕು, ಅಮೃತತ್ವವೇ ಬೇಕು ಎನ್ನುವ ಮುಮುಕ್ಷುವಾಗಿರಬೇಕು. ಇಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಬ್ರಹ್ಮವಿದ್ಯೆಯಲ್ಲಿ ಸಂಪೂರ್ಣವಾದ ಅಧಿಕಾರ. ಅಂದ್ರೇನು? ಸಯೋಹ ವೈ ತತ್ಪರಮಂ ಬ್ರಹ್ಮ ವೇದ ಬ್ರಹ್ಮೈವ ಭವತಿ, ಮುಂಡಕೋಪನಿಷತ್ತಿನ ಮಂತ್ರ. ಸಯೋಹ ವೈ ತತ್ಪರಮಂ ಬ್ರಹ್ಮವೇದ, ಪರಬ್ರಹ್ಮವನ್ನು ನಾನು ಎಂದು ಯಾವಾತ ತಿಳಿದುಕೊಳ್ಳುತ್ತಾನೆಯೋ ಅವನು ಬ್ರಹ್ಮವೇ ಆಗಿ ಬಿಡುತ್ತಾನೆ. ಇದೊಂದು ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ದಿವ್ಯ ಸಂದೇಶ. ಸರ್ವೇಷಾಂಚ ಮನುಷ್ಯಾಣಾಂ ಅಧಿಕಾರ ಬ್ರಹ್ಮವಿದ್ಯಾಯ. ಒಬ್ಬ ರಮಣ ಮಹರ್ಷಿಗಳು ಬ್ರಹ್ಮಜ್ಞಾನಿಗಳಾಗ್ಬಿಟ್ರು, ನಮಗಿಲ್ವಲ್ಲ ಅನ್ನುವಂತಿಲ್ಲ. ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳು ಬ್ರಹ್ಮಜ್ಞಾನಿಗಳಾಗ್ಬಿಟ್ರು, ನಮಗೆ ಅವಕಾಶವಿಲ್ವಲ್ಲ ಅಂತಿಲ್ಲ. ಯಾರು ಬೇಕಾದರೂ ಬ್ರಹ್ಮವಿದ್ಯೆಯನ್ನು ಹೊಂದಬಹುದು. ಒಂದು ಉದಾಹರಣೆ ಕೊಡ್ತೇನೆ. ಸೂರ್ಯ ಭಗವಂತನು ಆಕಾಶದಲ್ಲಿ ಬೆಳಗ್ತಾ ಇದ್ದಾನೆ. ಯಾರು ಉಪಯೋಗ ಪಡಿಬಹುದು? ಯಾರು ಬೇಕಾದರೂ ಪ್ರಯೋಜನ ಪಡಿಬೇಕು. 1000 ಕೋಟಿ ಮಾನವರು ಕೂಡ ಸೂರ್ಯನನ್ನು ಕಾಣುತ್ತಾ ಸೂರ್ಯನ ಪ್ರಕಾಶದಲ್ಲಿ ಪ್ರಯೋಜನ ಹೊಂದಬಹುದಲ್ವೇ? ಯಾವ ವರ್ಣಾಶ್ರಮ ಭೇದವೂ ಇಲ್ಲ. ಅದೇ ರೀತಿಯಲ್ಲಿ ನಮ್ಮ ಸ್ವರೂಪವೇ ಆಗಿರುವಂಥ ಪ್ರತ್ಯಗಾತ್ಮ ಬ್ರಹ್ಮ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ಸಂಸಾರ ಬಂಧನದಿಂದ ಮುಕ್ತನಾಗಿ ಮೋಕ್ಷ ಹೊಂದುವಂಥ ಅವಕಾಶ ಪ್ರತಿಯೊಬ್ಬ ಮನುಷ್ಯನಿಗೂ ಉಂಟು. ಜ್ಞಾಪಕ ಇಟ್ಕೊಳ್ಳಿ, ಶಂಕರರು ಎಲ್ಲಿಯೂ ಕೂಡ ವರ್ಣಾಶ್ರಮ ಭೇದವನ್ನು ಹೇಳಿ ಇಂಥವರಿಗೆ ಮಾತ್ರ ಬ್ರಹ್ಮವಿದ್ಯಾ ಅಧಿಕಾರ ಎನ್ನುವುದನ್ನು ಹೇಳಿಲ್ಲ. ಈ ವಾಕ್ಯವೇ ಒಳ್ಳೆ ಪ್ರಮಾಣ. ಸರ್ವೇಷಾಂಚ ಮನುಷ್ಯಾಣಾಂ ಅಧಿಕಾರೋ ಬ್ರಹ್ಮವಿದ್ಯಾಯ ಒಂದು ವಾಕ್ಯ. ಮುಂದಿನ ವಾಕ್ಯ ಪರಂಚ ಶ್ರೇಯ ಕೇವಲಾಯ ಏವ ಬ್ರಹ್ಮವಿದ್ಯಾಯ. ನಮಗೆ ಶ್ರೇಯಸ್ಸು ಬೇಕು, ಪ್ರೇಯಸ್ಸು ಬೇಡ.
ಮೋಕ್ಷ ಬೇಕು, ಅಭ್ಯುದಯಗಳು ಸಾಕು. ಎಷ್ಟು ತಿಂದರೂ ಇಷ್ಟೇ. ಮೈತುಂಬ ಬಂಗಾರ ಹಾಕ್ಕೊಂಡ, 1 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಬಂಗಾರ ಆಭರಣ ಹಾಕ್ಕೊಂಡ, ಏನೂ ಸುಖವಿಲ್ಲ. ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡ, ಏನೂ ಸುಖವಿಲ್ಲ. ಬೇರೆ ಬೇರೆ ಹೋಟೆಲ್ಗಳಿಗೆ ಹೋಗಿ ಬೇಕಾದಷ್ಟು ಆಹಾರವನ್ನು ತಿಂದ, ಯಾತರಿಂದಲೂ ನೆಮ್ಮದಿ ಇಲ್ಲ. ನಿಜವಾದ ನೆಮ್ಮದಿ, ನಿಜವಾದ ಶಾಂತಿ, ನಿಜವಾದ ಆನಂದ, ನಿಜವಾದ ಸುಖ ಯಾವುದು ಗೊತ್ತಾ? ಮೋಕ್ಷ. ಅದಕ್ಕೆ ವೇದಾಂತದಲ್ಲಿ ಹೆಸರು ಪರಂ ಶ್ರೇಯ. ಪರಂ ಹೆಚ್ಚಿನ, ಶ್ರೇಯ ಶ್ರೇಯಸ್ಸು. ಈ ಮೋಕ್ಷ ಸಿಕ್ಕುವುದು ಯಾವುದರಿಂದ? ಕರ್ಮಗಳಿಂದಲ, ಜಪ ಪೂಜಾ ಪಾರಾಯಣಗಳಿಂದಲ, ಉಪಾಸನೆಗಳಿಂದಲ, ಬ್ರಹ್ಮವಿದ್ಯೆಯಿಂದಲ ಪ್ರಶ್ನೆ ಹಾಕ್ಕೊಂಡು ಕೇವಲಾಯ ಏವ ಬ್ರಹ್ಮವಿದ್ಯಾಯ, ಪಂಚಮಿ ಏಕವಚನ. ಕೇವಲ ಬ್ರಹ್ಮಜ್ಞಾನದಿಂದ ಮಾತ್ರ ಮೋಕ್ಷ. ಇದನ್ನು ಗೌಡಪಾದಾಚಾರ್ಯರು, ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರು ಮತ್ತು ಸುರೇಶ್ವರಾಚಾರ್ಯರು, ಈ ಆಚಾರ್ಯ ತ್ರಯರು ಮತ್ತೆ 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 ಹೇಳ್ತಾರೆ. ಬ್ರಹ್ಮಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿ, ಬ್ರಹ್ಮಜ್ಞಾನದಿಂದಲೇ ಅವಿದ್ಯಾ ನಿವೃತ್ತಿ, ಬ್ರಹ್ಮಜ್ಞಾನದಿಂದಲೇ ಸರ್ವಾತ್ಮಭಾವ ಸಂಪತ್ತಿ. ಯಾರಿಗೆ ಮೋಕ್ಷ ಬೇಕಾಗಿದೆಯೋ, ಯಾರಿಗೆ ಬದುಕಿರುವಾಗಲೇ ಪರಂ ಶ್ರೇಯ ಬೇಕಾಗಿದೆಯೋ ಅಂಥವ್ರೇನು ಮಾಡಬೇಕು? ಬ್ರಹ್ಮವಿದ್ಯೆಯನ್ನು ಸಂಪಾದನೆ ಮಾಡಿಕೊಳ್ಳು. ಬ್ರಹ್ಮವಿದ್ಯೆಯಿಂದಲೇ ಮೋಕ್ಷ ಪ್ರಾಪ್ತಿಯೇ ಹೊರತು ನ ಕರ್ಮಣ ನ ಪ್ರಜೆಯ ನ ಧನೇನ. ಜ್ಞಾಪಕ, ಎಷ್ಟೇ ನೀವು ಯಜ್ಞ ದಾನ ಧರ್ಮಗಳನ್ನು ಮಾಡಿದರು, ಎಷ್ಟೇ ತಪಸ್ಸನ್ನು ಮಾಡಿದರು, ಅದರಿಂದ ಒಳ್ಳೊಳ್ಳೆ ಲೋಕ ಸಿಕ್ಕಬಹುದು, ಪುಣ್ಯಲೋಕ ಪ್ರಾಪ್ತಿಯಾಗಬಹುದು. ಯಾವ ಪುಣ್ಯಲೋಕ ಪ್ರಾಪ್ತಿಯು ಕೂಡ ಮೋಕ್ಷವಲ್ಲ. ಭವಬಂಧನದಿಂದ, ಸಂಸಾರ ಬಂಧನದಿಂದ ತಪ್ಪಿಸಿಕೊಳ್ಳುವುದೇ ಮೋಕ್ಷ. ಇದಕ್ಕೆ ಅಡ್ಡಿಯಾದ ಅವಿದ್ಯೆಯನ್ನು ಕಳಚಿಕೊಳ್ಳಬೇಕಾದರೆ, ಅವಿದ್ಯೆಯನ್ನು ನಾಶ ಮಾಡಿಕೊಳ್ಳಬೇಕಾದರೆ ಕೇವಲ ಬ್ರಹ್ಮವಿದ್ಯಾ ಒಂದು ಮಾತ್ರ. ಕೇವಲಾಯಾ ಏವ ಬ್ರಹ್ಮವಿದ್ಯಾಯ ಪರಂ ಶ್ರೇಯ. ಆದ್ದರಿಂದ ಎಲ್ಲ ಮುಮುಕ್ಷುಗಳು ಕೂಡ ಪ್ರಯತ್ನಪಟ್ಟು ಬ್ರಹ್ಮಜ್ಞಾನಕ್ಕಾಗಿ ಸಾಧನಗಳನ್ನು ಮಾಡುತ್ತಾ ಬ್ರಹ್ಮಜ್ಞಾನವನ್ನು ಪಡೆದುಕೊಂಡು ಮುಕ್ತರಾಗಬೇಕು ಎನ್ನುವ ದಿವ್ಯ ಮಂಗಳ ಸಂದೇಶವನ್ನು ಭಗವತ್ಪಾದ ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಈ ಜನ್ಮದಲ್ಲಿಯೇ ಚಿತ್ತಶುದ್ಧಿಯನ್ನು ಮಾಡಿಕೊಂಡು ಬ್ರಹ್ಮವಿದ್ಯೆಯನ್ನು ಪಡೆದುಕೊಂಡು ಮೋಕ್ಷವನ್ನು ಹೊಂದಿ ಕೃತಾರ್ಥರಾಗೋಣ, ಧನ್ಯರಾಗೋಣ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.